ವೀಕ್ಷಕರೇ ನಮಸ್ಕಾರ. ಬೆಂಗಳೂರಿನಲ್ಲಿ traffic ಕಿರಿಕಿರಿ ಎಲ್ಲರಿಗೂ ಗೊತ್ತಿರುವ ವಿಚಾರ. ಇಂತಹದರ ಮಧ್ಯೆ traffic rules ಕೂಡ ಪಾಲನೆ ಮಾಡದೇ ಇದ್ದರೆ ಇತರ ಸವಾರರಿಗೂ ಕೂಡ ತೊಂದರೆ ಆಗುತ್ತದೆ. ಸಂಚಾರಿ ನಿಯಮಗಳ ಉಲ್ಲಂಘನೆ ಬಗ್ಗೆ ಪೊಲೀಸರು ಜಾಗೃತಿ ಮೂಡಿಸುತ್ತಿದ್ರು ಕೆಲವರು ಮಾತ್ರ don't care ಎನ್ನುತ್ತಿದ್ದಾರೆ. ಸಂಚಾರ ದಟ್ಟಣೆ ಕಡಿಮೆ ಮಾಡಲು ಬೆಂಗಳೂರು ಸಂಚಾರಿ ಪೊಲೀಸರು ಅನೇಕ ಕಸರತ್ತು ಮಾಡುತ್ತಿದ್ದಾರೆ. ಆದರೂ ಈ ಸಮಸ್ಯೆ ಬಗೆಹರಿದಿಲ್ಲ. ಮೆಟ್ರೋ ಫ್ಲೈಓವರ್ಗಳು ಕೂಡ traffic ಕಡಿಮೆ ಮಾಡುವ ಬದಲು ಅವುಗಳ ಕಾಮಗಾರಿ ಮತ್ತಷ್ಟು traffic ಜಾಮ್ ಮಾಡುತ್ತಿದೆ. ಇವೆಲ್ಲದರ ನಡುವೆ ಯಾವ ದಿನಗಳಲ್ಲಿ ಬೆಂಗಳೂರಲ್ಲಿ ಹೆಚ್ಚು traffic ಇರುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಬೆಂಗಳೂರು traffic ಪೊಲೀಸರ ಪ್ರಕಾರ ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಕರೆಸಿಕೊಳ್ಳುವ ಬೆಂಗಳೂರಿನಲ್ಲಿ ಬುಧವಾರ ಮತ್ತು ಗುರುವಾರ ಹೆಚ್ಚು traffic ಜಾಮ್ ಇರುತ್ತದೆ. ಈ ಬಗ್ಗೆ ಬೆಂಗಳೂರು ಜಂಟಿ ಪೊಲೀಸ್ ಆಯುಕ್ತ ಎಂಎನ್ ಅನುಚೇತ್ ಅವರು ಮನಿ ಕಂಟ್ರೋಲ್ ವೆಬ್ಸೈಟ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ರು. ಬುಧವಾರದಂದು ಅತಿ ಹೆಚ್ಚು ದಟ್ಟಣೆ ಕಂಡುಬರುತ್ತದೆ. ಟೆಕ್ ಪಾರ್ಕ್ ಆಕ್ಯುಪೆನ್ಸಿ ಕೂಡ ಈ ದಿನದಲ್ಲಿ ಅತ್ಯಧಿಕವಾಗಿರುತ್ತದೆ. ಬೆಂಗಳೂರು ಸಂಚಾರ ಪೊಲೀಸ್ ಔಟರ್ ರಿಂಗ್ ರೋಡ್ ಮತ್ತು ಸರ್ಜಾಪುರ ರಸ್ತೆಯಂತಹ ಮೂವತ್ಮೂರು ಪ್ರಮುಖ ಟೆಕ್ ಪಾರ್ಕ್ಗಳಿಂದ ಡೇಟಾವನ್ನು ಸಂಗ್ರಹಿಸಿದ್ದಾರೆ. ಈ ಡೇಟಾವು ಈ ಟೆಕ್ ಪಾರ್ಕ್ಗಳಿಂದ ಒದಗಿಸಲಾದ ಗಂಟೆಯ ಒಳಬರುವ ಮತ್ತು ಹೊರಹೋಗುವ traffic ಮಾಹಿತಿಯನ್ನು ಒಳಗೊಂಡಿದೆ ಎಂದು ತಿಳಿಸಿದ್ದಾರೆ. ಮೂರು ದಿನಗಳಿಗೆ ಕೆಲಸವನ್ನು ಸೀಮಿತಗೊಳಿಸುವ ಬದಲು ಸೋಮವಾರದಿಂದ ಶುಕ್ರವಾರದವರೆಗೆ ಕಚೇರಿಯಿಂದ ಕೆಲಸ ಮಾಡುವ ನೌಕರರನ್ನು ಉತ್ತೇಜಿಸಬೇಕು. ಇಂತಹ ವಿಧಾನವು ವಾಹನಗಳು ಮತ್ತು ಜನರ ಹರಿವನ್ನು ಹೆಚ್ಚು ಸಮಯವಾಗಿ ಹಂಚಲು ಸಹಾಯ ಮಾಡುತ್ತದೆ ಎಂದು ನಾನು ನಂಬುತ್ತೇನೆ ಎಂದು ಅನುಚೇತ್ ಅವರು ಹೇಳಿದರು. ಬುಧವಾರ ಮತ್ತು ಗುರುವಾರ ವಾಹನಗಳ ಸಂಖ್ಯೆ ಹೆಚ್ಚಿರುತ್ತೆ. ಬೆಂಗಳೂರು ಮೆಟ್ರೋ ವೈಟ್ ಫೀಲ್ಡ್ಗೆ ಸಂಪರ್ಕ ಹೊಂದಿದ್ದರೂ ಹೊರ ವರ್ತುಲ ರಸ್ತೆ, ಹೆಬ್ಬಾಳ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಇಂತಹ ಟೆಕ್ ಹಬ್ಗಳಲ್ಲಿ ತನ್ನ ನೆಟ್ವರ್ಕ್ ಅನ್ನು ವಿಸ್ತರಿಸಲು ಇನ್ನೂ ಸಾಧ್ಯವಾಗಿಲ್ಲ. ಕಚೇರಿಗೆ ಹೋಗುವವರು ತಮ್ಮ ವಾಹನಗಳನ್ನೇ ಇಂದು ಅವಲಂಬಿಸಿದ್ದಾರೆ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಎಸಿ ಬಸ್ಗಳ ಸಂಖ್ಯೆಯನ್ನು ಕಡಿಮೆ ಮಾಡಿರುವುದು ಕೂಡ traffic ಹೆಚ್ಚಳಕ್ಕೆ ಕಾರಣವಾಗಿದೆ ಎಂದಿದ್ದಾರೆ. ಶನಿವಾರ ಮತ್ತು ಭಾನುವಾರಗಳಿಗೆ ಹೋಲಿಸಿದರೆ ಸೋಮವಾರದಿಂದ ಶುಕ್ರವಾರದವರೆಗೆ ಬೆಂಗಳೂರಿನಲ್ಲಿ traffic ಮಾದರಿಗಳು ಬದಲಾಗುತ್ತದೆ. ಸಾಮಾನ್ಯವಾಗಿ ವಾರದ ದಿನಗಳಲ್ಲಿ ಏಳುವರೆಯಿಂದ ಹನ್ನೊಂದು ಗಂಟೆಯವರೆಗೆ, ಸಂಜೆ ನಾಲ್ಕು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಪೀಕ್ ಲೆವೆಲ್ನಲ್ಲಿ traffic ಇರುತ್ತದೆ. ವಾರಾಂತ್ಯದಲ್ಲಿ ಪೀಕ್ ಅವರ್ಗಳೆಂದರೆ ಬೆಳಿಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಎರಡರವರೆಗೆ, ಮತ್ತೆ ಸಂಜೆ ಆರು ಮೂವತ್ತರಿಂದ ರಾತ್ರಿ ಹನ್ನೊಂದರವರೆಗೆ ಪೀಕ್ ಅವರ್ ಅಂತಾನೆ ಹೇಳ್ಬಹುದು. ಇನ್ನು ಈ traffic ಕಿರಿಕಿರಿ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಬೆಂಗಳೂರಿನ ಮಹಿಳೆಯೊಬ್ಬರು ಇದಕ್ಕೆ ತಾಜಾ ಉದಾಹರಣೆ ಆಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಬರೋಬ್ಬರಿ ಇನ್ನೂರ ಎಪ್ಪತ್ತು ಬಾರಿ traffic rules ನ ಉಲ್ಲಂಘನೆ ಮಾಡಿ ಪೊಲೀಸರ ಕಣ್ತಪ್ಪಿಸಿಕೊಂಡಿದ್ದಾರೆ. ವಾಹನ ಚಾಲನೆ ಮಾಡುವಾಗ ಹೆಲ್ಮೆಟ್ ಧರಿಸದೇ ಇರುವುದು, ಹಿಂಬದಿ ಕುಳಿತಾಗ ಹೆಲ್ಮೆಟ್ ಧರಿಸದೇ ಇರುವುದು, ಮೊಬೈಲ್ ಫೋನ್ಗಳನ್ನು ಬಳಸುವುದು ಕಂಡುಬಂದಿದೆ. ಇನ್ನೂರ ಎಪ್ಪತ್ತು ಬಾರಿ ಸಂಚಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡುವುದು ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದೆ. ನಿರಂತರವಾಗಿ ನಿಯಮ ಉಲ್ಲಂಘನೆ ಮಾಡಿರುವ ಇವರಿಗೆ ಪೊಲೀಸರು ಬರೋಬ್ಬರಿ ಒಂದು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ದಂಡ ವಿಧಿಸಿದ್ದಾರೆ. ಪೊಲೀಸರ ವೆಬ್ಸೈಟ್ನಲ್ಲಿ ಯಾವ ಯಾವ ವೇಳೆಯಲ್ಲಿ ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯವಿದೆ. ಇನ್ನು ಈಕೆಯ ಗಾಡಿ ಸಂಖ್ಯೆ K A zero three J E five seven zero five ನೋಂದಣಿಯ ಹೊಂಡಾ activa ಬೈಕ್ ಮೇಲೆ ಸಂಚರಿಸಿರುವ ಮಹಿಳೆ ಇನ್ನೂರ ಎಪ್ಪತ್ತು ಬಾರಿ ಸಂಚಾರಿ ನಿಯಮ ಬ್ರೇಕ್ ಮಾಡಿದ್ದಾರೆ. ಇವರು traffic ನಿಯಮ ಉಲ್ಲಂಘಿಸುತ್ತಿರುವುದನ್ನು ಪೊಲೀಸರು ಮತ್ತು ಸಾರ್ವಜನಿಕರು ಗಮನಿಸಿದ್ದಾರೆ. ಅವರ ಫೋಟೋಗಳನ್ನು ತೆಗೆದು ಪೊಲೀಸರಿಗೆ ಟ್ಯಾಗ್ ಮಾಡಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಮಹಿಳೆ ಮತ್ತು ಅವರ ಕುಟುಂಬಸ್ಥರು ಬೆಂಗಳೂರಿನ ಸುಧಾಮನಗರ ಮತ್ತು ಸುತ್ತಮುತ್ತಲಿನ traffic rules ಬ್ರೇಕ್ ಮಾಡಿದ್ದಾರೆ. ಸಿಗ್ನಲ್ಗಳಲ್ಲಿ ಸಿಗ್ನಲ್ ಜಂಪ್ ಮಾಡುವುದು, ಮುಂಬದಿ ಮತ್ತು ಹಿಂಬದಿ ಸವಾರರು ಹೆಲ್ಮೆಟ್ ಧರಿಸದೇ ಇರುವುದು, ಒನ್ ವೇಯಲ್ಲಿ ಹೋಗುವುದು, ವಾಹನ ಓಡಿಸುವಾಗಲೂ ಮೊಬೈಲ್ನಲ್ಲಿ ಮಾತನಾಡುವುದು, ಈ ರೀತಿ ಇನ್ನೂರ ಎಪ್ಪತ್ತು ಬಾರಿ traffic rules ಬ್ರೇಕ್ ಮಾಡಿದ್ದಾರೆ. ಒಟ್ನಲ್ಲಿ ಒಂದ್ ಕಡೆ traffic ನಿಂದ ಜನ ಪರದಾಡುತ್ತಿದ್ರೆ ಇನ್ನೊಂದ್ ಕಡೆ traffic rules ಬ್ರೇಕ್ ಮಾಡುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಇನ್ನೂರ ಎಪ್ಪತ್ತು ಬಾರಿ traffic rules ನ ಬ್ರೇಕ್ ಮಾಡಿರುವ ಈ ಮಹಿಳೆ ಕೂಡ not out ಆಗಿದ್ದಾರೆ. ಮತ್ತಷ್ಟು ಅಪ್ಡೇಟ್ಗಾಗಿ B N T V YouTube channel ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Anjali special desk, B N T V, ಇದು ನಿಮ್ಮ ಧ್ವನಿ.